ಈ ಕೆ I D ಬಿಯ ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡ್ತೀನಿ ಅಂತ ಹೇಳಿ ಏನೋ ಸರ್ಕಾರ ಸುಮಾರು ಐದು ಸಾವಿರ ಎಕರೆ ಭೂಮಿಯನ್ನ ಅಕ್ವೈರ್ ಮಾಡ್ಕೊಳ್ಬೇಕಂತೇಳಿ ನೋಟಿಫಿಕೇಶನ್ ಮಾಡಿ, ರೈತರೊಂದಿಗೆ ಸಮಾಲೋಚನೆ ಮಾಡಿ, ರೈತರನ್ನ ಮನವೊಲಿಸಿ ಸರ್ಕಾರ ಇವತ್ತು ಅದರಲ್ಲಿ ಐದು ಸಾವಿರ ಎಕರೆಯಲ್ಲಿ ಎರಡು ಸಾವಿರದ ಒಂದು ನೂರ ಮೂವತ್ತು ಎಕರೆ ಭೂ ಬೂದಿ ಭೂಮಿಯನ್ನ ಸ್ವಾಧೀನಪಡಿಸ್ಕೊಂಡು ಅವ್ರಿಗೆ ಹಣ ಬಿಡುಗಡೆ ಮಾಡ್ತೀನಿ ಅಂತೇಳಿ ನೋಟಿಫಿಕೇಶನ್ಸ್ ಎಲ್ಲ ಅದು. ಕೆಲವೊಂದಿಷ್ಟು ಮಂದಿ ರೈತರಿಗೆ ಬಂದು, ಕೆಲವೊಂದಿಷ್ಟು ಮಂದಿ ರೈತರಿಗೆ ಹಣ ಇವತ್ತಿಗೂ ಬಂದಿಲ್ಲ. ನಾವು ಇಲ್ಲಿ ಕುಂತಿರೋದು ಏನಂತ ಕಾರಣ ಏನಂತ ಕೇಳಿದ್ರೆ, ಇಲ್ಲಿ ಹಣ ಕೊಡ್ದಾನೆ ರೈತರಿಗೆ ಪರಿಹಾರ, ಅವ್ರು ಏನು ಭೂ ಪರಿಹಾರ ಐತಿ ಅದು ಬಿಡುಗಡೆ ಆಗ್ತಾ ಇಲ್ಲ. ತಹಶೀಲ್ದಾರ್ ಕಚೇರಿ ಒಳಗಡೆ ಇವ್ರೇನ್ ಮಾಡ್ತಾರ, ನಿಮ್ಮ ಹಣ ರೈತರ ಹಣ ರೈತರಿಗೆ ಬಿಡುಗಡೆ ಆಗ್ಬೇಕಂತ ಕೇಳಿದ್ರೆ ಇಪ್ಪತ್ತೊಂದು ದಾಖಲಾತಿಗಳನ್ನು ತಗೊಂಬಂದು ಕೊಡಬೇಕು. ಆ ಇಪ್ಪತ್ತೊಂದು ದಾಖಲಾತಿಗಳನ್ನು ತರಬೇಕು ಅಂತ ಕೇಳಿದ್ರೆ ತಹಶೀಲ್ದಾರ್ ಕಚೇರಿ ಒಳಗಡೆನೆ ತರಬೇಕು. ತಹಶೀಲ್ದಾರ್ ಕಚೇರಿ ಒಳಗಡೆ ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು ತಹಶೀಲ್ದಾರ್ವರೆಗೂ ಒಂದು ಫೈಲಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಆ ದಾಖಲಾತಿಗಳನ್ನು ತಂದು ಇಲ್ಲಿ ಕೊಡಬೇಕು. ಇಲ್ಲಿ ಕೊಟ್ಟ ಮೇಲೆ ಇವ್ರಿಗೆ ರೈತರ ಹಣನ, ರೈತರಿಗೆ ಜಮೀನಿಗೆ ಜಮೀನ್ ತಗೊಂಡು ಏನ್ ಹಣ ಕೊಡ್ತಾರಲ್ಲ ಆ ಹಣನ ಇವ್ರು ಬಿಡುಗಡೆ ಮಾಡಬೇಕು ಅಂತ ಕೇಳಿದ್ರೆ ಇವ್ರಿಗೆ ಐದು ಪರ್ಸೆಂಟ್ ಹಣ ಕೊಡ್ಬೇಕು. ಮತ್ತ ಅದಲ್ದನ ಈ ಹಿಂದೆ ಏನು ಬಹುಕೋಟಿ ಹಗರಣ ಆಗಿತ್ತು, ಡಬಲ್ ಪೇಮೆಂಟ್ ಇತ್ತು ಕೆ I D B ಹಗರಣ. ಆ ಹಗರಣದಾಗ ಭಾಗಿಯಾದಂತ ಏನು ಕೆಲವೊಂದಿಷ್ಟು ಮಂದಿ ಏಜೆಂಟ್ರು ಇದ್ರು, ಅವ್ರು ಬೇಲ್ ಮೇಲೆ ಇವತ್ತು ಇಡಿ ಒಳಗಡೆ ಅವ್ರು ಅರೆಸ್ಟ್ ಆಗಿ ಹೋಗಿ ಬೇಲ್ ಮೇಲೆ ಕೆಲವೊಂದಿಷ್ಟು ಮಂದಿ ಹೊರಗಡೆ ಅದಾರ. ಅವ್ರು ಯಾವ ಫೈಲ್ ತಂದು ಕೊಡ್ತಾರ ಅಂತಹ ರೈತರಗಳಿಗೆ ಮಾತ್ರ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಇವರು. ಸೊ ಹಾಗಾಗಿ ಮೊದಲು ಇಲ್ಲಿ ಕುಂತಂತ ಏನ್ ರೈತರು ಬಂದಾರ, ಇಲ್ಲಿ ಈಗ ಏನ್ ಬಾಕಿ ಉಳಿದಿರಂತ ರೈತರು ಅದಾರ, ಅವ್ರಿಗೆಲ್ಲರಿಗೂ ನೀವು ಮೊದಲು ಭೂ ಪರಿಹಾರನ ಬಿಡುಗಡೆ ಮಾಡಬೇಕು ಏಳು ದಿನದ ಒಳಗಾಗಿ. ಕೊಡದೆ ಹೋದ್ರ ಈ ಒಂದು ಹೋರಾಟವನ್ನು ನಾವು ಉಗ್ರ ರೀತಿಗೆ ತಗೊಂಡು ಹೋಗ್ತೀವಿ. ಭೂಮಿ ಕೈ ಬಿಡೋವರೆಗೂ, ನಮ್ಮ ಭೂಮಿಯನ್ನು ಸ್ವಾಧೀನಪಡಿಸ್ಕೊಂಡಿರಿ, ಅದನ್ನು ಕೈ ಬಿಡೋವರೆಗೂ ನಾವು ಈ ಹೋರಾಟವನ್ನು ನಿಲ್ಲಿಸೋಂಗಿಲ್ಲ. ಕೋಟರಾಗ ಒಂದು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಾಗನ ಅಕ್ವೈರ್ ಮಾಡ್ಕೊಂಡಾರ. ಪೇಮೆಂಟ್ ಇಲ್ಲಿವರೆಗೂ ಮಾಡಿಲ್ಲ ಇವರಿಗೆ, ಪಾಪ ಇಲ್ಲಿವರೆಗೂ ಪೇಮೆಂಟ್ ಆಗಿಲ್ಲ. ಆದ್ರೆ ಭೂಮಿಯನ್ನು ಅಕ್ವೈರ್ ಮಾಡ್ಕೊಂಡಾರ, ಹೋಗಿ ಬೇರೆದವ್ರಿಗೆ ಅಲಾಟು ಮಾಡ್ಯಾರ.
ಬೇರೆ ಅಲಾಟ್ಮೆಂಟ್ ಮಾಡ್ಯಾರ ಇಂಡಸ್ಟ್ರಿ.
ಅಲ್ಲಿ ಇದ್ದಂತ ಬೆಲೆ ಬಾಳುವಂತ ನೂರಾರು ಮರಗಳನ್ನು ಕಡ್ದು ಹಾಕ್ಯಾರ. ಸಿ ಡಿ ಸಮೇತ ಇದ್ದು ನೀವು ವಿಡಿಯೋನು ಕೊಡ್ತೀವಿ ನಿಮ್ಮನ್ನು, ಕಡ್ದು ಹಾಕ್ಬಿಟ್ಟಾರ. ಅಂದ್ರೆ ಈಗ ನೀವು ಒಂದು ನೀವು ಒಂದು ರೈತರದಿರಿ, ಒಂದು ಭೂಮಿ ನೀವು ಮಾರಾಟ ಮಾಡ್ತೀರ ಅಂದಾಗ ಮಾರಾಟ ಮಾಡಿ ಎಲ್ಲ ಆಗಿ ನೀವು ಆ ನೋಂದಣಿ ಕಚೇರಿ ಒಳಗಡೆ ಪತ್ರಗಳಾಗಿ ನಿಮ್ಗೆ ಹಣ ಬರತಕ್ಕಂತ ಹಣ ಬಂದ ಮೇಲೆ ಕಬ್ಜಾ ಬಿಟ್ಟು ಕೊಡ್ತೀರಿ. ಕಬ್ಜಾನು ಇವ್ರದ ಐತಿ, ಇನ್ನು ಕೆ ಡಿ ಬಿ ಕಬ್ಜಾ ಇಲ್ಲ. ಕೆ ಡಿ ಬಿ ಅವ್ರು ಇವ್ರಿಗೆ ಪರಿಹಾರನ ಬಿಡುಗಡೆ ಮಾಡಿಲ್ಲ. ಆದ್ರೆ ಹೋಗಿ ಅದನ್ನ ಕಬ್ಜಾ ತೊಗೊಳಕ್ ಹೋಗ್ತಾರೆ, ಗಿಡಗಳೆಲ್ಲ ಕಟ್ ಮಾಡಿ ಹೋಗಿದಾರೆ ಈಗ.
ಗಿಡ ಗಿಡಗಳು ಇಲ್ಲಿ ಅದಾವ.
ಅಂದ್ರೆ ರೈತರ ಜೊತೆ ಇನ್ನೂ ಎಷ್ಟು ಅನ್ಯಾಯ ಮಾಡ್ಬೇಕಂತಾರೆ ಇವ್ರು.
ಏನು ಕ್ರಮ ಸರ್ ತಮ್ಮದು ಮುಂದಿನ?
ಏಳು ದಿನದಾಗ ಈಗ ಏನೋ ಈಗೇನು ಇವು ಏನ್ ರೈತರು ಬಂದಾರ, ಇದಕ್ಕೆ ಭೂ ಪರಿಹಾರ ಬೇಗನೆ ಬಿಡುಗಡೆ ಮಾಡಬೇಕು. ಏನ್ ಗಿಡ ಕಟ್ ಮಾಡ್ಯಾರ, ಇವ್ರಿಗೆ ಅನುಮತಿ ಇಲ್ಲಂಗೆ ಏನ್ ಗಿಡ ಕಟ್ ಮಾಡ್ಯಾರ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು ಒಂದು. ಎರಡನೇದ್ದು ಏನೀಗ ಇಂಡಸ್ಟ್ರಿಯಲ್ ಕಾರಿಡಾರ್ಗೆ ಭೂಮಿಯನ್ನು ವಶಪಡಿಸಿಕೊಂಡಾರ, ವೀರಾಪುರ ವೀರಾಪುರ ಕಲ್ಲಾಪುರ, ಬಸವಾಳ, ನಾಗ, ಆಮೇಲೆ ಇದು ನಮ್ಮ ಸಿಂಗನಹಳ್ಳಿ, ಇವೆಲ್ಲ ಏನು ಭೂಮಿಯನ್ನು ವಶಪಡಿಸಿಕೊಂಡ ರೈತರು ಬಂದಾರ ಇವತ್ತು. ಆ ರೈತರಿಗೆ ಏಳು ದಿನದ ಒಳಗಾಗಿ ಹಣ ಬಿಡುಗಡೆ ಮಾಡಬೇಕು, ಇಲ್ಲಾಂದ್ರೆ ಅವ್ರ ಭೂಮಿಯನ್ನು ವಾಪಸ್ ಬಿಟ್ಟು ಕೊಡ್ಬೇಕು.
ಸರ್, ಮತ್ತು ಅಧಿಕಾರಿಗಳ
ಇಲ್ಲಿ ಕೆಲವೊಂದಿಷ್ಟು ಮಂದಿ ಪ್ರಕಾಶ್ ಅಂತೇಳಿ ಒಂದು ಯಾರೋ ಅಧಿಕಾರಿಗಳದಾರಂತ. ಈಗ ಅವ್ರು ಕೆಳಗಡೆ ಬಂದ್ರೆ ಕೇಳ್ತೀವಿ. ರೈತರು ಬಂದ್ರೆ ಏಕವಚನದಾಗ ಅವ್ರನ್ನ ಸಂಬೋಧಿಸಿ ಮಾತಾಡ್ತಾರಂತ. ಅಂದ್ರೆ ಅವ್ರು ಇವರು ಕೊಟ್ಟಂತ, ನಾವು ಕೊಟ್ಟಂತ ಟ್ಯಾಕ್ಸಿನ ಮೇಲೆ ಇವ್ರು ಪಗಾರ ಹಾಕ್ತೀವಿ. ಕಳ್ಳನ ಮಕ್ಕಳು ರೈತರಿಗೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೈ ಮೇಲೆ ಕೈ ಮೇಲೆ ಎತ್ತಬೇಕು. ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೂ ಹೋರಾಟ,
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ. ಅಯ್ಯ
ರೈತರಿಂದ ಸಗಣಿಯ ರೂಪದಲ್ಲಿ ಲಂಚ ಕೇಳುತ್ತಿರುವ ಬ- ಭ್ರಷ್ಟ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ರೈತರಿಂದ ಸಗಣಿಯ ರೂಪದಲ್ಲಿ ಲಂಚ ಕೇಳುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ. ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ.